ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಈಗ ಹೊಸದೊಂದು ಅಪ್ಡೇಟ್ಸನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ನ ಕೊನೆಯ ವಾರ ಆಗ್ತಾ ಬಂತು, ಇನ್ನೂ ಕೂಡ 12 ಮತ್ತು 13ನೇ ಕಂತಿನ ಹಣ ಬಂದಿಲ್ಲ ಅಂತ ತುಂಬ ಜನರು ಯೋಚನೆ ಮಾಡ್ತಾ ಇರ್ತೀರಾ. ಇದ್ರ ಬಗ್ಗೆನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಯಾವಾಗ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಬರುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಏನು ಅಂತ ಹೇಳೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮೊದಲನೇದಾಗಿ ಒಂದು 11ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ವೋ, ಈಗ ಆಲ್ರೆಡಿ ಅವ್ರಿಗೆ 2ರಿಂದ 3 ದಿನಗಳಲ್ಲಿ ಹಾಕ್ತಾನೆ ಬರ್ತಿದ್ದಾರೆ. ಹೀಗಾಗಿ ನೀವು ಇನ್ನೂ 2 ದಿನ ಅಥವಾ ಒಂದು ದಿನದಲ್ಲಿ ನಿಮಗೆ ಈ ಒಂದು 11ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೆ ನೀವು ನಿಮ್ಮ ಒಂದು ಅಕೌಂಟ್ ಬ್ಯಾಲೆನ್ಸನ್ನು ಚೆಕ್ ಮಾಡ್ತಾನೆ ಇರಿ. ಇದ್ರ ಜೊತೆಗೆ ಕಳೆದ ಒಂದು 4ರಿಂದ 5 ತಿಂಗಳಿಂದ ನಿಮಗೆ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಂದರೆ ನಿಮ್ಮ ಒಂದು BPL card ಅಥವಾ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗಿರುತ್ತದೆ. ಯಾಕೆಂತಂದರೆ 2 ಲಕ್ಷಕ್ಕಿಂತ ಹೆಚ್ಚು BPL ಕಾರ್ಡ್ಗಳನ್ನು ಈಗ ಆಲ್ರೆಡಿ ರದ್ದು ಮಾಡಿದ್ದಾರೆ. ಅದಕ್ಕೇನಪ್ಪ ಅಂತಂದರೆ ನಕಲಿ BPL ಕಾರ್ಡನ್ನು ಬಳಸಿ ತುಂಬ ಜನರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ದಾರೆ. ಹೀಗಾಗಿ ಈ ಒಂದು BPL ಕಾರ್ಡ್ಗಳನ್ನು ರದ್ದು ಮಾಡಿ ಆ ಒಂದು ಸಂಖ್ಯೆಯನ್ನು ಕಡಿಮೆ ಮಾಡೋದರಲ್ಲಿ ಸರ್ಕಾರ ಮುಂದಾಗಿದೆ. ಹಾಗೂ ಯಾರ್ಯಾರು ಈ ಒಂದು GST ಅಥವಾ IT ರಿಟರ್ನ್ಸನ್ನು ಫೈಲ್ ಮಾಡ್ತಾ ಇರ್ತಾರೋ ಅವರ ಹೆಸರನ್ನು ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆಯಲಾಗಿದೆ ಅಂತ ಹೇಳಲಾಗ್ತಿದೆ. ಯಾವುದಕ್ಕೂ ಕೂಡ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ಒಂದ್ಸರಿ ಚೆಕ್ ಮಾಡಿಕೊಳ್ಳಿ. ಅದರಲ್ಲಿ ನೀವು ರಿಜೆಕ್ಟ್ ಆಗಿರುವಂಥ ಏನಾದರೂ ಸ್ಟೇಟಸ್ ಇತ್ತು ಅಂತಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ಕೊಟ್ಟು ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೇಕಾಗುತ್ತದೆ. ಜೊತೆಗೆ ಯಾರೊಬ್ಬ ಮಹಿಳೆಯರ ಒಂದು ಫ್ಯಾಮಿಲಿ ಇನ್ಕಮ್ ಅಂತಂದರೆ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚಿರುತ್ತದೆಯೋ ಆ ಒಂದು ಮಹಿಳೆಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಈ ಎಲ್ಲ ಕಂಡೀಷನ್ಸ್ಗಳು ನಿಮ್ಮಲ್ಲಿ ಕರೆಕ್ಟಾಗಿದ್ದು ಹಾಗೂ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಎಲ್ಲವೂ ಸರಿಯಾಗಿತ್ತು ಅಂತಂದರೆ, ಕಳೆದ ಒಂದು 4ರಿಂದ 5 ತಿಂಗಳಿಂದ ನಿಮಗೆ ದುಡ್ಡು ಬರ್ತಿಲ್ಲ ಅಂತಂದರೆ ನೀವು ಖಂಡಿತ ಮತ್ತು ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ಕೊಡಲೇಬೇಕಾಗುತ್ತದೆ. ಕಳೆದ ಒಂದು 3 ತಿಂಗಳಿಂದ ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಂದರೆ ನೀವು ವೇಟ್ ಮಾಡಬೇಕಾಗುತ್ತದೆ. ಸೊ ನಾನು ಮೊದಲಿಗೆ ಹೇಳ್ದಾಗೆ 11ನೇ ಕಂತಿನ ಹಣ ಇನ್ನೇನು ಬರಲಿದೆ ಹಾಗೂ ತುಂಬ ಜನಕ್ಕೆ ಬರ್ತಾ ಇದೆ. ಹೀಗಾಗಿ ಮುಂದಿನ ಒಂದು ದಿನ ಅಥವಾ 2 ದಿನದಲ್ಲಿ ನಿಮಗೆ 11ನೇ ತಿಂಗಳ ಹಣ ಬಂದು ತಲುಪಲಿದೆ. ಇನ್ನು ಈ 12 ಮತ್ತು 13ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ನೋಡೋದಾತಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೇಳಿಕೆಯ ಪ್ರಕಾರ ಸೆಪ್ಟೆಂಬರ್ ಕೊನೆಯ ವಾರದ ಒಳಗಡೆ ಎಲ್ಲರ ಅಕೌಂಟ್ಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದು ತಲುಪಲಿದೆ ಅಂತ ಹೇಳಿದರು. ಆದರೆ ಇದುವರೆಗೂ ಯಾರಿಗೂ ಕೂಡ ಈ ಒಂದು ಹಣ ಬಂದು ತಲುಪಿಲ್ಲ. ಹೀಗಾಗಿ ಈ ತಿಂಗಳು ಅಂದರೆ ಸೆಪ್ಟೆಂಬರ್ ಕೊನೆಯ ವಾರ ತಪ್ಪಿದರೆ ಮುಂದಿನ ತಿಂಗಳು ಒಟ್ಟಾರೆ 6,000 ರೂಪಾಯಿಯನ್ನು ನಿಮ್ಮ ಒಂದು ಅಕೌಂಟ್ಗಳಿಗೆ ಬಂದು ತಲುಪಲಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹಾಗೂ ಪ್ರತಿಯೊಂದು ಜಿಲ್ಲೆಗೂ ಕೂಡ ಹಂತ ಹಂತವಾಗಿ ಈ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತಾ ಬರ್ತಾರೆ. ಹಾಗೂ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಯಿತು ಅಂತ ತುಂಬ ಕಡೆಗಳಲ್ಲಿ ರೂಮರ್ಸ್ಗಳು ಹಬ್ಬಿವೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗಿಲ್ಲ. ಹಾಗೇನಾದರೂ ಸ್ಟಾಪ್ ಆಗ್ತಾ ಇತ್ತಂತಂದರೆ ಅಧಿಕೃತವಾಗಿ ಆದೇಶಗಳು ಬರ್ತಿದ್ವು.
ಆದರೆ ಈಗ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಬಂದಿಲ್ಲ. ಹೀಗಾಗಿ ಇದು ಒಂದು ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ರೀತಿಯ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.